ಅಜ್ಜ, ಇವತ್ತು ನಮ್ಮ ಸಾಲಿಗ್ ಬಾ. ನಮ್ಮ ಸಾಲ್ಯಾಗ ಅದು ತಂದೆ ತಾಯಿನ ಕರ್ಕೊಂಬರ್ರಿ ಅಂತ ಹೇಳ್ಯಾರ.
ಅಯ್ಯಮ್ಮಬ್ಬ, ಮತ್ತು ತಂದೆ ತಾಯಿನ ಕರ್ಕೊಂಡು ಹೋದ್ರೆ ನನ್ನ ಯಾಕೆ ಕರ್ಕೊಂಡು ಹೊಂಟಿ? ಹೋಗು, ನಿಮ್ಮಪ್ಪ ಅವನ್ನ ಕರ್ಕೊಂಡು ಹೋಗು.
ಅಯ್ಯೋ ಅಜ್ಜ, ನಿಂಗೆ ಗೊತ್ತೈತಿಲ್ಲ, ಅಪ್ಪ ಅವ್ವ ಬಂದ್ರ ಮತ್ತ ನನ್ನ ಮ್ಯಾಲೆ ಇಲ್ಲಾರದೆಲ್ಲ ಅವರು ಹೇಳ್ತಾರ ಸರ್ ಮುಂದ. ಮತ್ ಸರ್ ಇನ್ನೂ ಸ್ವಲ್ಪ ಜಾಸ್ತಿ ಬೈತಾರ. ಅದಕ್ಕ ನೀನ ಬಾ ಅಜ್ಜ. ಮತ್ತೆ ಅಜ್ಜ, ನಾ ಹೆಂಗ್ ಹೇಳ್ಕೊಡ್ತೀನಿ ನೋಡ, ಹಂಗ ಹೇಳ್ಬೇಕು ನೋಡಿ ನೀ ಸಾಲ್ಯಾಗ.
ಹೌದಾ? ಏನಂತ ಹೇಳ್ಕೊಡ್ಬೇಕು? ಏನಂತ ಹೇಳ್ಬೇಕು?
ಹ್ಮ್ ನಾ ಹೆಂಗ್ ಹೇಳ್ತೀನಿ ಸೇಮ್ ಟು ಸೇಮ್ ಹಂಗ ಹೇಳು ಅಜ್ಜ. ಪ್ಲೀಸ್ ಅಜ್ಜ, ಬಾ, ನೀನ ಬಾ, ಪಾವ ಬ್ಯಾಡ.
ಹ್ಞೂ, ಆತ್ ತಗೋ, ನಡಿ ನಡಿ ಹೋಗುನ್ ಮತ್ತೆ ಹಂಗಂದ್ರೆ.
ಹ್ಮ್ ಬಾ. Good morning sir.
ಓ ಮಂಜ, ಬಾ ಬಾ ಮಂಜ.
ಲೇಟ್ ಆತ್ರಿ.
ಹ್ಞೂ ಹ್ಞೂ ಹೌದನ? ಬರ್ರಿ ಅಜ್ಜಾರ, ಬರ್ರಿ. ನಿಮ್ಮ ಮೊಮ್ಮಗ ಏನಂತ ಹೇಳ್ಕೊಡ್ಕೊಂಬಂದನ್ರಿ ನಿಮ್ಮನ್ನ? ಅವ್ರಿ ಸಾಲ್ಯಾಗ ಏನ ತಂದೆ ತಾಯಿನ ಕರ್ಕೊಂಬರ್ರಿ ಅಂತ ಹೇಳ್ಯಾರ. ಯಜ್ಜೋ ಅವರು ಇಲ್ಲ, ನೀನ ನಾನ ಬ ನೀನ ಬಾ ಯಜ್ಜೋ ಅಂತಂದು ಕರ್ಕೊಂಬಂದನ್ರಿ. ಹ್ಞೂ ಹೌದ್ರಿ, ಪಾಲಕರ ಮೀಟಿಂಗ್ ಇತ್ತು ಇವತ್ತು ಸಾಲ್ಯಾಗ. ಅದಕ್ಕೆ ಹೇಳಿದ್ವಿ ನಾವು ಎಲ್ಲರನ್ನೂ ತಂದೆ ತಾಯಿನ ಕರ್ಕೊಂಬರ್ರಿ, ನೀವು ಏನೇನು ಕಿಸಾಮತಿ ಮಾಡೀರಿ ಸಾಲ್ಯಾಗ ಅದನ್ನೆಲ್ಲ ಅವ್ರ ಮುಂದೆ ವರದಿ ಒಪ್ಪಿಸ್ಬೇಕು, ಕರ್ಕೊಂಬರ್ರಿ ಅಂತೇಳಿ ನಾವೇ ಹೇಳಿದ್ವಿ ರೀ. ಹ್ಞೂ ಹೌದನ್ರಿ ಸರ, ಆತ್ರಿ ಆತ್ರಿ ಸರ. ಮತ್ತು ರೀ ಮಂಜ ಮನ್ಯಾಗ ಓದ್ತಾನ ಇಲ್ರಿ ಚಂದಾಗ? ಆ ಇಲ್ಲಿ ನೋಡಿದ್ರೆ ಎಲ್ಲ ಮಾರ್ಕಸ್ ಒಂದು ಹತ್ತಕ್ಕೆ ಐದು ನಾಲ್ಕು ತೊಗೊಂತಾನ್ರಿ ಅವ. ಮತ್ತು ಮನ್ಯಾಗ ಚಂದಾಗ ಓದ್ತಾನೋ ಇಲ್ರಿ? ಅಯ್ಯೋಯ್ಯೋ, ಏನು ಹಂಗಂತೀರಿ ಸರ? ನಮ್ಮ ಮಂಜ ಮುಂಜಾನೆ ಐದಕ್ಕೆ ಹೇಳ್ತಾನ್ರಿ. ಐದಕ್ಕೆ ಎದ್ದು ಏಳು ಗಂಟೆ ಮಟನೂ ಓದ್ತಾನ್ರಿ ಸ ಮನ್ಯಾಗ. ಅಯ್ಯೋಯ್ಯೋ, ಅವು ಚಾ ಕುಡಿಬಾರಯ್ಯಪ್ಪ, ಐದಕ್ಕೆ ಎದ್ದಿರ್ತಿ ಅಂದ್ರೆ ಒಂದು ಕಪ್ ಚಾ ಸಹ ಕುಡಿಯಂಗಿಲ್ರಿ. ಬ್ಯಾಡ್ರಯ್ಯಪ್ಪ, ನನಗೆ ಓದಾಕ ಇದು ಆಗುತ್ತೆ, ಬೇಡ, ನಾನು ಓದ್ತೀನಿ ಓದ್ತೀನಿ ಅಂತ ಹೇಳ್ತಾನ್ರಿ.
ಯಪ್ಪ, ಈ ಅಜ್ಜ ಸ್ವಲ್ಪ ಹೇಳಂದ್ರ ಭಾಳ ಓರಾಗಿ ಹೇಳ್ತಾನ.
ಅಬಾಬಾಬಾಬಾಬಾ ಮಂಜ, ಏನಪ್ಪ ಇದು? ಏನು ಯಾ ಟಾಪರ್ ಆಗ್ಬೇಕಂತ ಮಾಡೇನಿ ಈ ವರ್ಷಕ್ಕೆ ನೀನು ನಮ್ಮ ಸಾಲಿಗೆ?
ಹ್ಞೂ ಹ್ಞೂ ರೀ ಸರ.
ಹ್ಞೂ ರೀ ಸರ. ಮತ್ತೆ ಸಾಲಿಗೆ ಹೊಕ್ಕಣ ರೀ. ಒಂಬತ್ತುವರೆಗೆ ಸಾಲಿಗೆ ಹೋಗಿ ಐದು ಗಂಟೆಗೆ ಬಂದವ, ಐದುವರೆಗೆ ಕೈಕಂಡ್ ಮಂಕ ತಕ್ಕೊಂಡವ ಕುಂತಾವ, ಎಂಟರ ಮಟನೂ ಓದ್ತಾನೆ ನೋಡ್ರಿ. ಟಿ ವಿ ನೋಡ್ಪ ನೋಡು ನೋಡು ಅಂದ್ರೂ ಟಿ ವಿ ಒಟ್ಟು ನೋಡಂಗಿಲ್ಲ ರೀ. ನಾವು ನೋಡಕತ್ರೂ ಅದು ರಿಮೋಟು ಶ ಇರ್ತೈತಲ್ರಿ, ಅದನ್ನು ತೆಗೆದು ಮುಚ್ಚಿಟ್ಬಿಡ್ತಾನೆ ರೀ. ನನಗೆ ಡಿಸ್ಟರ್ಬ್ ಆಕತಿ ಅಂತ ಹೇಳ್ತಾನೆ ರೀ. ಎಲ್ಲ ಭಾಳ ಚಲೋ ಓದ್ತಾನೆ ರೀ ನಮ್ಮ ಮಂಜ.
ಮನ್ಯಾನ ಕೆಲಸನೂ ಸಮ ಹಂಗೆ ಮಾಡ್ತಾನ್ರಿ, ಎಲ್ಲ ಕೆಲಸ ಮಾಡ್ತಾನ್ರಿ. ಭಾಳ ಚಲೋ ಓದ್ತಾನ್ರಿಪ್ಪ. ಸಗಣಿ ಬಳಿತಾನ್ರಿ, ನೀರು ತರ್ತಾನ್ರಿ, ಕಸ ಹೊಡಿತಾನ್ರಿ. ನಮ್ಮ ಮಂಜ ಭಾಳ ಕೆಲಸ ಮಾಡ್ತಾನ್ರಿ ಸರ.
ಅಯ್ಯಯ್ಯೋ, ಅಜ್ಜಂಗ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರ ಅವ್ರ ಸರ್ ನಂಬುವಂಗ ಹೇಳೋ ಅಜ್ಜ ಅಂದ್ರ ಏನೇನೋ ಹೇಳಕತ್ಬಿಟ್ಟ ನಮ್ಮ ಅಜ್ಜ.
ಓ, ಭಾಳ ಖುಷಿ ಆಯ್ತು ಬಿಡ್ರಿ ಇದು ಕೇಳಿ ಅಜ್ಜಾರ. ಹಿಂಗೆ ಮುಂದುವರ್ಸಂತ ಹೇಳ್ರಿ ಮಂಜಾಗ. ಆ, ಮತ್ತೇನು ಉಡಾಳ್ತನ ಮಾಡಂಗಿಲ್ಲ ಅಂತ ಹೇಳ್ರಿ. ಆದ್ರೆ ಊರಾಗೆಲ್ಲ ಇವಂಗ ಉಡಾಳ್ ಮಂಜ ಉಡಾಳ್ ಮಂಜ ಅಂತಾರಲ್ರಿ, ಮತ್ತು ಅದು ಹೆಂಗೆ? ನೀವು ನೋಡಿದ್ರೆ ನನ್ನ ಮೊಮ್ಮಗ ಚಂದ ಓದ್ತಾನ, ಮುಂಜಾನೆ ಐದು ಗಂಟೆಗೆ ಎದ್ದು ಓದ್ತಾನ, ಸಂಜೆಗೆ ಸಾಲಿ ಬಿಟ್ಟು ಕೂಡಲೇ ಹೋಗಿ ಓದ್ತಾನ ಅಂತ ನೀವು ಅಂತೀರಿ. ಆ ಅಯ್ಯಯ್ಯ ಬಿಡ್ರಿ, ಹೊಟ್ಟಿ ಕಿಚ್ಚು ಊರವ್ ನೌಕ. ಅಂದ್ರೆ ನನ್ನ ಮೊಮ್ಮಗ ಚಂದ ಓದ್ತಾನಲ್ರಿ, ಚಂದ ಓದಿ ಪರೀಕ್ಷೆನಾಗ ಪಾಸ್ ಮಾ ಪಾಸಾಗಿ ಚಲೋ ತಂಗ ಮಾರ್ಕ್ಸ್ ತಗೊಂತಾನಲ್ರಿ. ಹೊಟ್ಟಿ ಉರಿ ರೀ, ತಮ್ಮ ಮಕ್ಕಳು ತಮ್ಮ ಮನೆ ಹಂಗೆ ಮಾಡೋದಿಲ್ಲಲ್ಲ ಅಂತಂದು ಹಂಗೆ ಸುಳ್ಳ ಹೇಳ್ತಾರೆ ಬಿಡ್ರಿ. ಹ್ಞೂ ಆತ್ ತೋರಿ ಅಜ್ಜರ, ನೀವಿನ್ನ ಹೋಗಿ ಬರ್ರಿ. ಮಂಜ ನಡಿಪ, ನೀ ಕುಂದ್ರ ನಡಿ ನಿನ್ನ ಬೆಂಚಿಗೆ. ಹಾಂ ಆತ್ ತೋರಿ ಸರ, ಹೋಗಿ ಬರ್ತೀನಿ ನೋಡ್ರಿ ಇನ್ನು. ಮಂಜ, ನಿಮ್ಮ ಅಜ್ಜಾರ್ ಹೇಳಿದ್ದೆಲ್ಲ ಕರೆ ಐತೆ ಅಂತ ನಾ ನಂಬತೀನಿ. ಹಂಗೆ ನಂಬಿಕೆ ಉಳಿಸ್ಕೊಂಡು ಚಂದಗ ಮತ್ತಷ್ಟೆಲ್ಲ ಓದ್ತೀನಿ ಅಂತಿ. ಮಾರ್ಕಸ್ ನೋಡಿದ್ರೆ ಭಾಳ ಕಮ್ಮಿ ತೆಗಿತಿ. ಇನ್ಮೇಲೆ ಚಂದಾಗ ಓದಾಕತ್ತಿ ಇಲ್ಲ, ಮಾರ್ಕಸು ಚಲೋ ತಂಗ ತೆಗಿಬೇಕು.
ಹ್ಞೂ ಸರ್.
ಹ್ಮ್, ನಡಿ ನಡಿ, ಕುಂದ್ರ ನಡಿ.